ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಅಕ್ಷರಗಳ ಶಬ್ದಗಳನ್ನು ಸರಿಯಾಗಿ ಗ್ರಹಿಸಿದ್ದೀರ, ಅದನ್ನು ಹೇಳಲಿಕ್ಕೆ ಬರುತ್ತೆ ನಮಗೆ. ಬಟ್ ಇಂಗ್ಲೀಷಲ್ಲಿ ಎಷ್ಟು ಅಕ್ಷರಗಳಿದೆ? ಇಂಗ್ಲೀಷಲ್ಲಿ ಎಷ್ಟು ಅಕ್ಷರ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು.
ಇಪ್ಪತ್ತಾರು.
ಇಪ್ಪತ್ತಾರು ಅಕ್ಷರಗಳಿದೆ. ಓಕೆ, ಸೊ ಈ ಇಪ್ಪತ್ತಾರು ಅಕ್ಷರಗಳನ್ನು ಇಟ್ಕೊಂಡು ನಾವು, ನೀವು ಕನ್ನಡದಲ್ಲಿ ಎಷ್ಟು ಅಕ್ಷರಗಳನ್ನು ಕಲ್ತಿದ್ದೀರಾ? ಸುಮಾರು ನಾನ್ನೂರು ಐನೂರು ಅಕ್ಷರಗಳು ಮೇಲಿದ್ದಾವೆ. ಲೆಕ್ಕ ಹಾಕಿದ್ರೆ ನಿಮಗೆ ಏಳ್ನೂರು ಎಂಟುನೂರು ಏನೋ ಚಿಲ್ಲರೆ ಬರುತ್ತೆ. ಒತ್ತಕ್ಷರಗಳು ಅದು ಇವಳು ಅರ್ಕ ಒತ್ತು ಎಲ್ಲ ಸೇರಿಸ್ಕೊಂಡು ಅದು ಎಲ್ಲವನ್ನೂ ನೀವು ಕಲ್ತಿದ್ದೀರಾ. ಹಾಗಾಗಿಯೇ ನಿಮ್ಮ ಕೈಲಿ ಇಂಗ್ಲೀಷನ್ನು ಕನ್ನಡನ ಓದಲಿಕ್ಕಾಗುತ್ತೆ ಸ್ಪಷ್ಟವಾಗಿ. ಬಟ್ ಇಂಗ್ಲೀಷಲ್ಲಿರೋದು ಇಪ್ಪತ್ತಾರು ಅಕ್ಷರಗಳು ಮಾತ್ರ. ಇಪ್ಪತ್ತಾರು ಅಕ್ಷರಗಳನ್ನು ಇಟ್ಕೊಂಡು ನೀವು ಎರಡು ಲಕ್ಷದ ಅರವತ್ತು ಸಾವಿರ ಪದಗಳನ್ನು ಓದ್ರಿ ಅಂತ ಹೇಳಿದರೆ ಹೆಂಗಾಗುತ್ತೆ? ಅದೇ ನಾವು ಒಂದು ಏಳ್ನೂರು ಎಂಟುನೂರು ಕನ್ನಡ ಅಕ್ಷರಗಳನ್ನು ಕಲಿತು, ಅಕ್ಷ ಕನ್ನಡ ಅಕ್ಷರಗಳ ಉಚ್ಚಾರಣೆಯನ್ನು ಕಲಿತು ಲಕ್ಷಗಟ್ಟಲೆ ಪದಗಳನ್ನು ಓದ್ಬೋದು. ಯಾಕೆಂದರೆ ನಾವೇನು ಕಲ್ತಿದ್ದೀವಿ ಅದೇ ಶಬ್ದಗಳೇ ಅಲ್ಲಿ ಬರೋದು, ಬೇರೆ ಯಾವುದೂ ಬರೋದಿಲ್ಲ. ಇನ್ನು ನಾವು ಕಲ್ತಿರೋದ್ರಲ್ಲೇ ಕೆಲವು ಅಕ್ಷರಗಳು ಬರೋದೇ ಇಲ್ಲ. ಓಕೆ, ಕಲ್ತಿರೋವಲ್ಲಿ ಕೆಲವು ಅಕ್ಷರಗಳು ಬರೋದೇ ಇಲ್ಲ. ಯಾವುದು?
ಈ ಅಕ್ಷರಗಳು ಬರೋದೇ ಇಲ್ಲ. ಯಾವುದು? ಇದೆಷ್ಟು ಜನಕ್ಕೆ ಗೊತ್ತು? ಇದೆಷ್ಟು ಜನಕ್ಕೆ ಗೊತ್ತು? ಇದನ್ನು ಬಳಸ್ತೀವಾ? ಬಳಸೋದೇ ಇಲ್ಲ. ಇದನ್ನು ಬಳಸಲ್ಲ, ಇದನ್ನು ಬಳಸಲ್ಲ, ಇದು ಬಳಸಲ್ಲ, ಇದು ಬಳಸಲ್ಲ. ನಮ್ಮ ಕನ್ನಡದಲ್ಲಿ ಬಳಸದೇ ಇರೋ ಅಕ್ಷರಗಳೇ ಎಷ್ಟೋ ಇದ್ದಾವೆ. ಓಕೆ, ಹಾಂ, ಈಗ ಇಪ್ಪತ್ತಾರು ಅಕ್ಷರಗಳಿದ್ದಾವೆ, ಬಟ್ ನಾವು ಎಷ್ಟೋ ಅಕ್ಷರಗಳ ಪದಗಳನ್ನು ಓದಬೇಕು. ಹೇಗೆ ಸಾಧ್ಯ? ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ, ಈ ಶಬ್ ಈ ಇಲ್ಲಿಗೆ ಏನು ಕಾಣ್ತಾ ಇದೆ ನಿಮಗೆ, ಜೆ ಕೆ ಎಲ್ ಇದು ಎಲ್ಲೂ ಬರೋದಿಲ್ಲ ಅಂತ ಹೇಳಿದೆ. ನಾನು ಹೇಳಿದ್ದು ನಿಜಾನ ಸುಳ್ಳ ಅಂತ ನೋಡೋಣ. ಓಕೆ, ಸೊ ಕೆಲವು ಇಂಗ್ಲೀಷಲ್ಲಿ ಕೆಲವು ವರ್ಡ್ಸನ್ನು ನೋಡೋಣ. ಇಂಗ್ಲೀಷಲ್ಲಿ ಕೆಲವು ವರ್ಡ್ಸ್ ಇದೆ, ಇದರಲ್ಲಿ ನಾನು ಹೇಳಿದ ನಿಜಾನ ಸುಳ್ಳ? ಇವ್ರು ಹೇಳಿದ್ರಲ್ಲ ಈ ಪದಗಳು ಬರೋದೇ ಇಲ್ಲ ಅಂತ, ಶಬ್ದಗಳು ಬರೋದೇ ಇಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳಿದ್ರಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಲ್ಲ, ಇಲ್ಲಿ ಚೆಕ್ ಮಾಡೋಣ. ಇದನ್ನು ನಾವು ಕ್ಯಾಬ್ ಅಂತ ಓದಬೇಕು. ಇದು ಇದೆಲ್ಲ ವರ್ಡ್ಸ್ ನೋಡಿ, ಕ್ಯಾಬ್, ರಾಬ್, ಇದು ಕನ್ನಡ. ಹಾಂ, ಇದು ನೋಡಿ, cab, rob, mob, picnic, clinic, tonic, bad, dad, good, leaf, roof, chief, big, pig, jug, duck, click, rock, kill, bill, mill, jam, Sam, cam. Okay, so ಈ ಪದಗಳು ಈ ಪದಗಳಲ್ಲಿ ಅಕ್ಷರಗಳ ಸರಿಯಾದ ಉಚ್ಚಾರಣೆ ಇದೆ. ಅಕ್ಷರಗಳನ್ನು ನಾವು ಜೋಡಿಸಿದಾಗ ಅದರ ಶಬ್ದನೇ ಬೇರೆ ಇರುತ್ತೆ. ನೀವು ಎ ಬಿ ಸಿ ಡಿಯಲ್ಲಿ ವರ್ಣಮಾಲೆಯಲ್ಲಿ ಓದುವಂತಹ ಅಕ್ಷರಗಳ ಶಬ್ದನೇ ಬೇರೆ ಇರುತ್ತೆ. ಎ ಬಿ ಸಿ ಡಿ ಅಂತ ಓದ್ತೀವಿ, ಅದು ಸ್ಪೆಲ್ಲಿಂಗ್ಸ್ ಅಷ್ಟೇ, ಅದು ಅದು ಎಲ್ಲೂ ಉಪಯೋಗ ಆಗಲ್ಲ ನಿಮಗೆ. Except A E I O U ಬಿಟ್ಟು ವ್ಯಂಜನಗಳ ಶಬ್ ಸೌಂಡ್ಸ್ ಏನಿದಾವೆ ಎಲ್ಲೂ ಉಪಯೋಗ ಆಗಲ್ಲ. ಈಗ ಇಲ್ಲೇ ನೋಡೋಣ ಎಕ್ಸಾಂಪಲ್. ಈಗ ಫಸ್ಟ್ ನಾವು ಎ ಬಿ ಸಿ ಡಿಯಲ್ಲಿ ಎ ಬಿಟ್ಬಿಡೋಣ, ಎ ಆಮೇಲೆ ತೊಗೊಳ್ಳೋಣ. ಬಿ ಅನ್ನೋ ಅಕ್ಷರ ಎಲ್ಲಿ ಬರುತ್ತೆ ಅಂತ ನೋಡೋಣ. ಈಗ ನೋಡಿ, ಇಲ್ಲಿ ಬಿ ಇದೆ ತಾನೆ, ಈ ಅಕ್ಷರ ಯಾವುದು? ಬಿ. ಈ ಅಕ್ಷರ ಯಾವುದು? ಬಿ. ಅದಕ್ಕೆ ಉಚ್ಚಾರಣೆ ಏನು? ಓಕೆ, ಸೊ ನೆಕ್ಸ್ಟ್ ಅಕ್ಷರ ಬಿ ಆದಮೇಲೆ ಏನು? ಸಿ. ಸಿ ನೋಡಿ, ಇಲ್ಲಿ ಸಿ ಇದೆ. ಓಕೆ, ಸೊ ಇಲ್ಲಿ ಡಿ ಇದೆ. ಇಲ್ಲಿ ಎಫ್.
Okay, next G. ಈಗ ಗಮನಿಸಿದ್ದೀರಾ? ಅಕ್ಷರ ಚಿಕ್ಕದಾದರೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಈಗೇನು ಕರೆಕ್ಟಾಗಿ ಗಮನಿಸಿದ್ದೀರಾ ನೀವು? ಬಿ ಅನ್ನೋ ಅಕ್ಷರ ಇದೆ, ನಾವಿದನ್ನು ಬಿ ಅಂತ ಹೇಳಿದ್ವಿ, ಆದರೆ ಇಲ್ಲೇನಿದೆ? ಅಲ್ಲೇನಿದೆ?
ಬ ಇದೆ.
ಬ.
ಬ.
ಬ ಅಲ್ಲ, ಬ ಅಂದರೆ ಇದಾಗುತ್ತೆ.
ಬ. ಬ ಬ ಬ.
ಅಲ್ಲ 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 ಅಲ್ಲ. ಓಕೆ, ಸೊ ಹಾಗಾದರೆ ನೀವು ಹೇಳೋ ಪ್ರಕಾರ ನೀವು ಬಾ ಅಂತ ಹೇಳ್ತೀರಲ್ವಾ, ಇದನ್ನು ನಾನು ಹೆಂಗೆ ಬರಿಬೇಕು ಅಂದರೆ ಇದೇನಾಗುತ್ತೆ ಇದು? ಹಾಂ,
Cab.
Cap.
Cab. Cab. Cab.
Cab. Okay, so ಏನಾಯ್ತದು? Cab, right? ಹಾಂ, ಈ ಕ್ಯಾ ತೆಗೆದ್ರೆ
ಬ. Cab.
Cap.
Cab.
Cap.
Cab.
Cab correct, ಆದರೆ ಕ್ಯಾ ತೆಗೆದ್ರೆ ಏನು ಉಳಿಯುತ್ತೆ?
ಬ.
ಅಲ್ಲ, ಬ ಉಳಿಯಲ್ಲ, ಬ ಉಳಿಯಲ್ಲ. ಸೊ ಹಾಂ, ಹಾಗಾದರೆ ನೀವು ಈಗ ಕ್ಯಾಬ ಅಂತ ಕ್ಯಾಬ ಅಂತ ಹೇಳ್ತೀರಾ.
ಮೂಗಿನಿಂದ ಬರ್
ಈಗ ಕ್ಯಾ ಹಾಕಿದ್ರೆ ಕ್ಯಾಬ, ಆ ಕ್ಯಾ ತೆಗೆದ್ರೆ ಬ, ಕ್ಯಾ ಹಾಕಿದ್ರೆ ಕ್ಯಾಬ. ಕ್ಯಾ ತೆಗೆದ್ರೆ ನಿಮ್ಗೆ ಉಳಿಯೋದು ಬರೀ ಬ ಅನ್ನೋ ಸೌಂಡ್ ಅಷ್ಟೇ, ಅದು ಫುಲ್ ಹೇಳೋಕ್ಕಾಗಲ್ಲ ಅದು.
ಹಾ ಹಾ ಸರ್.
ಓಕೆ, ಸೊ ನೀವು ಕ್ಯಾ ಕ್ಯಾ ತೆಗೆದ್ರೆ ಬ ಅಷ್ಟೇ ಉಳಿಯೋದು. ಓಕೆ, ಸೊ ಹಾಗೆ ಇಲ್ಲಿ ನೋಡಿ, ಕ್ಯಾಬ್ ಕ್ಯಾಬ್. ಸೊ ಇಲ್ಲಿ ರಾಬ್, ಇಲ್ಲೇನು ಉಳಿದಿದೆ? ಬ. ಇಲ್ಲಿ ಮಾಬ್, ಬ. ಈ ಬಿ ಅನ್ನೋ ಅಕ್ಷರದ ಪದದಲ್ಲಿ ಬಳಸಿದಾಗ ನಿಮಗೆ ಬ ಅಂತ ಸೌಂಡ್ ಬರುತ್ತೆ, ಬಟ್ ವರ್ಣಮಾಲೆಯಲ್ಲಿ ಹೇಳಬೇಕಾದ್ರೆ ಅದನ್ನು ಬಿ ಅಂತ ಹೇಳಬೇಕು. ಅದು ಹೆಂಗೆ? ಬಿ ಅನ್ನೋ ಅಕ್ಷರನ ನಾವು ವರ್ಣಮಾಲೆಯಲ್ಲೇ ಬಿ ಅಂತ ಓದೋದೇ ತಪ್ಪು, ಅದರ ಅವಶ್ಯಕತೆಯೇ ಇಲ್ಲ. ಬಿ ಅಂತ ನಾವು ಎಲ್ಲೂ ಉಚ್ಚಾರಣೆ ಮಾಡೋದಿಲ್ಲ. ಈಗ ಆಯಿತು, ಬಿ ಆಯಿತು, ಬಿ ಬಿಟ್ಟಾಕೋಣ, ಬಿ ಬೇರೆ ಅಕ್ಷರ ನೋಡೋಣ. ಸಿ, ಇದೇನಿದು? ಪಿಕ್ನಿಕ್, ಪಿಕ್ನಿಕ್. ಸೊ ಲಾಸ್ಟಿಗೆ ಏನು ಸೌಂಡ್ ಬರುತ್ತೆ ನಿಮಗೆ? ಕ್, ರೈಟ್. ಬಟ್ ನಾವು ಅಲ್ಲೇನು ಎ ಬಿ ಸಿ ಡಿಲಿ ಏನು ಓದ್ತೀವಿ? ಎ ಬಿ ಸಿ. ಸಿ ಅನ್ನೋ ಶಬ್ದ ಎಲ್ಲಿದೆ? ಕ ಅನ್ನೋ ಶಬ್ದ ಎಲ್ಲಿದೆ? ಸಿಗೆ ಮತ್ತು ಕಗೆ ಏನು ಅಜಗಜಾಂತರ ಇದೆ. ಸೊ ಹಾಗಾಗಿ ಸಿ ಅನ್ನೋ ಅಕ್ಷರದ ಉಚ್ಚಾರಣೆ ಇದೆಯಲ್ಲ, ಪದದಲ್ಲಿ ಬರುವ ಉಚ್ಚಾರಣೆ ಕ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟು ನಾವು ಡಿ ನೋಡೋಣ. ಡಿ ನೋಡೋಣ. ಇದೇನಿದು? Bad, dad, good. Bad. Mute ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಡಿಸ್ಟರ್ಬೆನ್ಸ್ ಇರುತ್ತೆ. ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ, ನಾನು ಕೇಳೋದಾಗ ಮಾತ್ರ ಹೇಳಿ. ಸೊ ಬ್ಯಾಡ್, ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, thank you. ಈಗ ಡಿ ತಗೊಳ್ಳೋಣ, ಬ್ಯಾಡ್. ಎಲ್ಲದರಲ್ಲೂ ನೋಡಿ ಬ್ಯಾಡ್, ಡ್ಯಾಡ್, ಗುಡ್. ಸೊ ಇಲ್ಲಿ ನಿಮಗೆ ಈ ಡಿ ಅನ್ನೋ ಅಕ್ಷರದ ಉಚ್ಚಾರಣೆ ನಾವು ಡಿ ಅಂತ ಹೇಳ್ತಿದ್ವಿ ಅಲ್ವಾ? ಬಟ್ ಇಲ್ಲಿ ಇರೋದೇನು? ಬರೀ ಡ್, ಬರೀ ಡ್, ಡ್. ಓಕೆ, ಸೊ ಇಲ್ಲಿ ಡ್ಯಾಡ್ ಲಾಸ್ಟ್ ಅಕ್ಷರ ಏನು? ಡ್. ಗುಡ್ ಲಾಸ್ಟ್ ಶಬ್ದ, ಅಕ್ಷರ ಅಲ್ಲ, ಶಬ್ದ ಏನು? ಗುಡ್, ಗುಡ್. ಹಾಗಾದರೆ ಡಿ ಅನ್ನೋ ಅಕ್ಷರದ ಉಚ್ಚಾರಣೆ ಡ್. ನಮಗೆ ಉಚ್ಚಾರಣೆ ಬೇಕೇ ಹೊರತು ಅಕ್ಷರದ ಹೆಸರಲ್ಲ. ಡಿ ಅನ್ನೋದು ಅಕ್ಷರದ ಹೆಸರೇ ಹೊರತು ಉಚ್ಚಾರಣೆ ಅಲ್ಲ. ಡಿ ಅನ್ನೋದೇನು? ಅಕ್ಷರದ ಹೆಸರು. ಡಿ ಅಂತ ನಾವು ಉಚ್ಚಾರಣೆ ಮಾಡೋದು ಅಕ್ಷರದ ಹೆಸರೇ ಹೊರತು ಅಕ್ಷರದ ಉಚ್ಚಾರಣೆ ಅಲ್ಲ. ಓಕೆ, ಸೊ ನೆಕ್ಸ್ಟ್ ನೋಡೋಣ ಎಫ್. ಎಫ್ ಅಂತ ಹೇಳ್ತೀವಿ ನಾವು, ಎಫ್. ಬಟ್ ಇಲ್ಲಿ ಎಫ್ ಅಂತ ಸೌಂಡ್ ಬರುತ್ತಾ? ಲೀ ಎಫ್ ಅಂತ ಸೌಂಡ್ ಬರುತ್ತಾ? ಇಲ್ಲ, ಲೀಫ್ ಸೌಂಡ್ ಮಾತ್ರ ಬರುತ್ತೆ, ಅರ್ಧ ಸೌಂಡ್ ಅಷ್ಟೇ ಬರೋದು ಅದು. ಬಟ್ ಅದನ್ನು ಎಫ್ ಅಂತ ಯಾಕೆ ಹೇಳ್ತೀವಿ ನಾವು? ಯಾಕೆ ಹೇಳ್ತೀವಿ ಎಫ್ ಅಂತ? ನೋಡಿ, ರೂಫ್, ಚೀಫ್ ಎಲ್ಲ ನಿಮಗೆ ಇಲ್ಲಿ ಲಾಸ್ಟ್ ಅಕ್ಷರ ನೋಡಿ ಕಾಣಿಸ್ತಿದೆ ತಾನೆ ಎಲ್ರಿಗೂ, ಫ. ಹಾಗೆ ಜಿ, ಜಿ ಅನ್ನೋದನ್ನು ನಾವು ಜಿ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಬಂದಿರೋದೇನು? ಈ ಜಿಗೂ ನೋಡಿ, ನಾವು ಬ ನಾವು ಹೇಳಿರೋ ಜಿಗೂ ಇದಕ್ಕೂ ವ್ಯತ್ಯಾಸ ಇಲ್ವಾ? ಇಲ್ಲಿ ಗ ಅಂತಿದೆ, ಇಲ್ಲಿ ಗ ಅಂತಿದೆ, ಇಲ್ಲಿ ಗ ಅಂತಿದೆ. Okay, next K. K K ತಗೊಂಡಾಗ ಇಲ್ಲಿ ಕೆ ತಗೊಳ್ಳಿ, ಕ. ಹಾಗೆ ನಿಮಗೆ ಎಲ್ಲ ಅರ್ಧ ಅರ್ಧ ನಾವು ಇಷ್ಟು ದಿನ ಏನು ಅಂದ್ಕೊಂಡಿದ್ವಿ ಆ ಆ ಶಬ್ದಗಳು ಇರೋದೇ ಇಲ್ಲ. ಓಕೆ, ಹಾಂ, ಎಮ್ ತಗೊಳ್ಳಿ. ಎಮ್ಮಿಗೆ ನಾವು ಎಮ್ ಅಂತ ಹೇಳ್ತಾ ಇದ್ವಿ, ಎಮ್. ಆದರೆ ಇಲ್ಲಿ ಬರೀ ಮ ಮಾತ್ರ ಇರೋದು, ಎ ಇಲ್ಲವೇ ಇಲ್ಲ. ಮತ್ತೆ ಯಾಕೆ ಎ ಇನ್ನು ಹೇಳ್ಬೇಕು ನಾವು? ಹ್ಮ್ ಹ್ಮ್ ಓಕೆ, ಹಾಗೆ ನೋಡ್ತಾ ಹೋದರೆ ಎಲ್ಲದೂ ನಿಮಗೆ ಇಲ್ಲೂ ತೋರಿಸ್ತೀನಿ. ಎನ್, ಹ್ಞೂ ಹ್ಞೂ ಓಕೆ, ಪಿ, ಪಿಗೆ ನಾವು ಪ ಅಂತಲೇ ಹೇಳಬೇಕು. ಓಕೆ, ಎಸ್ಸಿಗೆ ಎಸ್ ಅಂತ ಹೇಳೋದಿಲ್ಲ, ಬರೀ ಸ್ ಸೌಂಡು. ಹೀಗಾಗಿ ನೀವು ಎಷ್ಟೋ ಜನರಿಗೆ ಇಂಗ್ಲೀಷು ಓದೋಕ್ಕೆ ಭಾಳ ಕಷ್ಟ ಆಗಿರೋದು. ಆ ಶಬ್ದ ಬರೋದೊಂದು, ನಮಗೆ ಹೇಳ್ಕೊಟ್ಟಿರೋದೊಂದು. ಕೆ, ವಿ, ವಿ ಇಲ್ಲಿ ಈ ಸೈಲೆಂಟ್ ಆಗುತ್ತೆ. ಇಂಗ್ಲೀಷಲ್ಲಿ ಈ ಅಕ್ಷರ ಕೊನೆಯಲ್ಲಿ ಬಂತು ಅಂದರೆ ಸೈಲೆಂಟ್ ಆಗುತ್ತೆ, ಎಕ್ಸೆಪ್ಟ್ ಒಂದು ಐದು ಪದಗಳು ಬಿಟ್ಟು ಬೇರೆ ಎಲ್ಲದೂ ಸೈಲೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಸೈಲೆಂಟ್ ಮಾಡೋಣ ಇದು. ಓಕೆ, ಸೊ ಇಲ್ಲಿ ವಿ, ವಿ ಉಚ್ಚಾರಣೆ ಏನು? ವ.
ಓಕೆ, ಸೊ ಇನ್ನು ಎ ಡಬ್ಲ್ಯೂ ಅಂತ ಬಂದಿದೆ, A W. So A W ಅಂತ ಬಂದಾಗ ನಾವು ಅದನ್ನು ಆ ಅಂತ ಓದಬೇಕು. ಎ ಡಬ್ಲ್ಯೂ ನಾನು ಸದ್ಯಕ್ಕೆ ಇಲ್ಲಿ ಬಿಟ್ಬಿಡ್ತೀನಿ, ಆಮೇಲೆ ನಾನು ಹೇಳ್ತೀನಿ ನಿಮಗೆ. ಓಕೆ, ನೆಕ್ಸ್ಟ್ ಎಕ್ಸ್ ಶಬ್ದ ನೋಡಿ, ಕ್ಸ್. ಆಮೇಲೆ ವೈ, ವೈ ಶಬ್ದ ನೋಡಿ, ವೈಗೆ ಯ.